ನಿನ್ನೆ ಗೃಹ ಮಂತ್ರಿಗಳು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ 4636 ಕಾನ್ಸ್ಟೇಬಲ್ ಹುದ್ದೆಗಳಿಗೆ 2-3 ದಿನಗಳಲ್ಲಿ ನೋಟಿಫಿಕೇಶನ್ ಬರಲಿದೆ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ದಿನಗಳಂತ ಜನರಲ್ ಆಗಿ ಮಾತಾಡ್ತಿದ್ರು. ಬಟ್ ಈಗ ಸ್ಪೆಸಿಫಿಕ್ ಆಗಿ ಮಾತನಾಡಿದ್ದಾರೆ. 2-3 ದಿನಗಳಲ್ಲಿ ನೋಟಿಫಿಕೇಶನ್ ಬರುತ್ತಂತ ಹೇಳಿದ್ದಾರೆ. ನಾವು ನಂಬಬಹುದಾ ಅಂತ ನಮಗೆ ಡೌಟ್ ಬರ್ತಾ ಇದೆ. ಬಟ್ ನಂಬನ ಇದೊಂದ್ಸಲ, ಯಾಕಂದರೆ ಹಿಂದೆ ಎಲ್ಲ ಭಾಳ ಸಲ ಶೀಘ್ರದಲ್ಲಿ ಶೀಘ್ರದಲ್ಲಿ ಅಂತೇಳಿ ವಿಶೇಷವಾಗಿ ಶಿಕ್ಷಣ ಮಂತ್ರಿಗಳು ಆ ಶಬ್ದದ ಅರ್ಥವನ್ನೇ ಕೆಡಿಸ್ಬಿಟ್ಟಿದ್ದಾರೆ, ಆ ನಂಬಿಕೆನೇ ಉಳ್ಕೊಂಡಿಲ್ಲ. ಸೊ ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ಸಹಜವಾಗಿ ಗೊಂದಲ ಇದೆ. ಈ ಬಿಡಿ ಸರ್, ಇವ್ರು ಮಾಡಲ್ಲ, ಸುಮ್ಮನೆ ಹೇಳ್ತಾರೆ ಅಂತ. ಎಸ್, ಅದು ಕರೆಕ್ಟ್, ನಮಗೂ ಭಾಳ ಸಲ ಹಂಗೆ ಬೇಜಾರಾಗಿದೆ. ಆದರೆ ಈ ಸಲ ನಂಬನ, 2-3 ದಿನಗಳಲ್ಲಿ ನೋಟಿಫಿಕೇಶನ್ ಬರುತ್ತಂತ ಹೇಳಿದರೆ ನೋಡೋಣ, ಕಾದು ನೋಡೋಣ, ಬರಬಹುದು. ಆಮೇಲೆ ಸುಮಾರು 15,000 ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದೆ ಅಂತಲೂ ಕೂಡ ಹೇಳಿದ್ದಾರೆ. 15,000. ಆದರೆ ಎಲ್ಲವೂ ಒಮ್ಮೆ ತುಂಬಕ್ಕಾಗಲ್ಲ, ಆ ಟ್ರೈನಿಂಗ್ ಕೊಡೋದೆಲ್ಲ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಹಂತ ಹಂತವಾಗಿ 5,000, 4,000 ಈ ಥರ ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ತುಂಬ್ತೀವಿ ಅಂತ ಹೇಳಿದ್ದಾರೆ. ಒಂದು ತಿಳ್ಕೊಳ್ಳಿ, ಯಾರು ಕಾನ್ಸ್ಟೇಬಲ್ ಮತ್ತು PSIಗೆ ನೀವು ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಒಂದು ತಿಳ್ಕೊಳ್ಳಿ, ಪೊಲೀಸ್ ಡಿಪಾರ್ಟ್ಮೆಂಟ್ದು ಒಂದು ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ. 2015, 16, 17, 18 ಅಲ್ಲಿಂದ ನೋಡ್ಕೊಂಡು ಬನ್ನಿ, ಕಾಲ ಕಾಲಕ್ಕೆ ನೋಟಿಫಿಕೇಷನ್ಗಳು ಮಾಡ್ತಾ ಬಂದಿದ್ದಾರೆ. ಆದರೆ ಇತ್ತೀಚೆಗೆ ಯಾಕೆ ಡಿಲೇ ಆಯ್ತಪ್ಪ ಅಂದ್ರೆ, ಒಂದು ಒಳ ಮೀಸಲಾತಿ ವಿಚಾರ, ಇನ್ನೊಂದು 545 ಸ್ಕ್ಯಾಮ್ ಆಯಿತು. ಈ ಸ್ಕ್ಯಾಮ್ ಆದಾಗ ಮತ್ತು ಈ ಒಳ ಮೀಸಲಾತಿ ವಿಚಾರ ಬಂದಾಗ ಮಾತ್ರ ಡಿಲೇ ಆಗಿದೆ. ಬಿಟ್ಟರೆ ಪೊಲೀಸ್ ಡಿಪಾರ್ಟ್ಮೆಂಟು ಯಾವಾಗಲೂ ಕಾಲ ಕಾಲಕ್ಕೆ ಮತ್ತು ವೇಗವಾಗಿ ನೋಟಿಫಿಕೇಷನ್ಗಳು ಮತ್ತು ಅಧಿಸೂಚನೆಗಳು, ಆದೇಶಗಳು ಕೊಡ್ತಾ ಬಂದಿದ್ದಾರೆ, ಆದೇಶ ಪತ್ರಗಳು ಕೊಡ್ತಾ ಬಂದಿದ್ದಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಯಾವುದೇ ಸಮಸ್ಯೆಗಳಿಲ್ಲದೆ ಹಾಗೇ ಆಗುತ್ತೆ ಅಂತ ನಾವು ಭಾವಿಸೋಣ. ಈ ಭಾಳ ಜನ ಕೇಳ್ಬೋದು, ಸರ್ ಈಗ ಅಲೆಮಾರಿ ಸಮುದಾಯದವರು ಕೋರ್ಟಿಗೆ ಹೋಗಿದ್ದಾರೆ, ಅದು ಏನು ಸಮಸ್ಯೆ ಆಗಲ್ವಾ ಅನ್ನೋದು ಡೌಟ್ ಇದೆ. ಹೌದಾ? ವಿಡಿಯೋನು ನೀವೆಲ್ಲ ನೋಡ್ತಾ ಇದ್ರಲ್ಲ, ವಿದ್ಯಾರ್ಥಿಗಳಿಗೆ ಈ ಡೌಟ್ ಇದೆ. ನೋಡಿ, ನಾನು ಹಿಂದೆ ಒಂದು 4-5 ದಿವಸದ ಒಂದು ವಿಡಿಯೋ ಮಾಡಿದ್ದೆ. ಏನೇ ಸಮಸ್ಯೆಗಳು ಬರಲಿ, ಯಾಕಂದರೆ ಸವಾಲುಗಳು ಇದ್ದೇ ಇರುತ್ತೆ, ಎಲ್ಲ ಕಡೆ ಸವಾಲುಗಳಿರುತ್ತೆ, ಯಾವುದೂ ಅಷ್ಟು ಸರಳವಾಗಿರಲ್ಲ, ಎಲ್ಲವೂ ಸ್ಪೂನ್ ಫೀಡಿಂಗ್ ಇರಲ್ಲ. ಆ ಸವಾಲುಗಳನ್ನು ಈ ಸಲ ಸರ್ಕಾರ ಮೆಟ್ಟಿ ನಿಲ್ಲಬೇಕಾಗುತ್ತೆ, ಮೆಟ್ಟಿ ನಿಲ್ಲಲೇಬೇಕಾಗುತ್ತೆ. ಇಲ್ಲಾಂದರೆ ಸರ್ಕಾರ ಭಾಳ ಸಮಸ್ಯೆ ಇದೆ. ನಿಮಗೆ ಇನ್ನೊಂದು ಗೊತ್ತಿರಲಿ, ಇವರು ಪೊಲೀಸ್ ಕಾನ್ಸ್ಟೇಬಲ್ ಇಷ್ಟು ಬೇಗ ಮಾಡೋರೇ ಅಲ್ಲ, ಇನ್ನೂ ಮುಂದೆ ಹಾಕ್ತಿದ್ರು. ಯಾಕೆ ಮಾಡ್ತಾ ಇದ್ದಾರೆ ನಾನು ಅರ್ಥ ಮಾಡ್ಕೊಂಡು ಹೇಳ್ತೀನಿ ನಿಮಗೆ. ಧಾರವಾಡದಲ್ಲಿ ಜಂಜಿ ಹೋರಾಟ ಆಯಿತು, ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಯಿತು. ಅದಾದಮೇಲೆ ಮತ್ತೆ ಸಣ್ಣ ಪ್ರಮಾಣದಲ್ಲಿ ವಿಜಯಪುರದಲ್ಲಾಯಿತು, ಗುಲ್ಬರ್ಗದಲ್ಲಾಯಿತು. ನಿಮಗೇನು ಅನಿಸುತ್ತೆ, ಆ ಹೋರಾಟಗಳಲ್ಲಿ ಅತಿ ಹೆಚ್ಚು ಪಾಲ್ಗೊಂಡಿದ್ದು ಪೊಲೀಸ್ ಇಲಾಖೆಯ ವಿದ್ಯಾರ್ಥಿಗಳು. IAS KAS ವಿದ್ಯಾರ್ಥಿಗಳು ರೋಡಿಗಿಳಿದು ಹೋರಾಟ ಮಾಡೋದು ಕಮ್ಮಿ, ಬರಲ್ಲ. ಬೆಂಗಳೂರಲ್ಲಿ ಹೋರಾಟ ಮಾಡಿರಿ ನೀವು, ಯಾರೂ ಬರಲ್ಲ. ಯಾಕಂದ್ರೆ ಅಲ್ಲಿ ಜಾಸ್ತಿ IAS KAS ಎಲ್ಲ ಹುಡುಗರು ಓದ್ತಾರೆ, ಬರಲ್ಲ ಅವರು. ಲೈಬ್ರರಿ ಬಿಟ್ಟು ಕ್ಲಾಸ್ ಬಿಟ್ಟು ಬರಲ್ಲ. ರೋಡಿಗಿಳಿದು ಹೋರಾಟ ಮಾಡೋಕ್ಕೆ ನಿಲ್ಲದೆ PC ಹುಡುಗರು. ಧಾರವಾಡದಲ್ಲಿ ಕ್ರಾಂತಿ ಮಾಡಿದ್ದೇ PC students, ಇದು ನೆನ್ಪಿಟ್ಕೊಳ್ಳಿ.
ಸರ್ಕಾರಕ್ಕೆ ಒಂದು ಸ್ಪಷ್ಟತೆ, ಒಂದು ಸ್ಪಷ್ಟ ಆಗಿಬಿಟ್ಟಿದೆ. ಏನಪ್ಪ ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾವು ನೇಮಕಾತಿ ಮಾಡಿಲ್ಲ ಅಂದರೆ ನಮ್ಮದು ಸರ್ಕಾರ ಭಾಳ ಕಷ್ಟ ಇದೆ, ಮುಂದೆ ನಡೆಸೋದು ಭಾಳ ಕಷ್ಟ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ. ಇದು ಇಂಟೆಲಿಜೆನ್ಸಿ ರಿಪೋರ್ಟ್. ಹೀಗಾಗಿ ನೇಮಕಾತಿಗಳು ಮಾಡಲೇಬೇಕು. ನಾನು ಗ್ಯಾರಂಟಿ ಭರವಸೆ ಕೊಡ್ತೀನಿ ಸರ್, ಹೈಕೋರ್ಟಲ್ಲಿ ಕೇಸ್ ಇದೆ, ಏನು ಎಲ್ಲ ಸಾಲ್ವ್ ಮಾಡ್ತಾರೆ. ನೀವು ನಾ ಹೇಳ್ತೀನಿ ನಿಮಗೆ, ಸಾಲ್ವ್ ಮಾಡಲೇಬೇಕು. ಮಾಡಿಲ್ಲ ಅಂದ್ರೆ ಮುಂದೆ ಸಮಸ್ಯೆ ಇದೆ ಅವ್ರಿಗೆ, ಗೌರ್ಮೆಂಟ್ಗೆ. ಈಗ ನೇಮಕಾತಿಗಳು ಮಾಡಿಲ್ಲ ಅಂದ್ರೆ ಇದು ನಮಗೆ ಸಮಸ್ಯೆ ಅಲ್ಲ, ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಸಮಸ್ಯೆ ಅಲ್ಲ ಇದು. ನೇಮಕಾತಿಗಳು ಮಾಡಿಲ್ಲ ಅಂದ್ರೆ ಸರ್ಕಾರಕ್ಕೆ ಸಮಸ್ಯೆ ಇದೆ, ನೆನ್ಪಿಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇದನ್ನು ಫೇಸ್ ಮಾಡಬೇಕಾಗುತ್ತೆ ಅವ್ರಿಗೆ, ಆಗಲ್ಲ ಅದು, ಸಾಧ್ಯನೇ ಇಲ್ಲ. ಒಂದು ಈ ದೇಶದ ಯಂಗ್ಸ್ಟರ್ಸ್, ಯುವಕರು ಮತ್ತು ರೈತರು ಬೀದಿಗಿಳಿದ್ರೆ ಸರ್ಕಾರಗಳು ಉಳಿಯಲ್ಲ, ನೆನ್ಪಿಟ್ಕೊಳ್ಳಿ. ಅಷ್ಟು ತಾಕತ್ತಿರುತ್ತೆ ಅದಕ್ಕೆ. ಈಗ ಆಲ್ರೆಡಿ ಒಂದು ಟ್ರೇಲರ್ ತೋರ್ಸಾಗಿದೆ ಧಾರವಾಡದಲ್ಲಿ, ಒಂದು ಟ್ರೇಲರ್ ತೋರ್ಸಾಗಿ ಆಗಿದೆ ನೋಡಿ, ನೀವು ಮಾಡಿಲ್ಲ, ನೇಮಕಾತಿಗಳು ಮಾಡಿಲ್ಲ ಅಂದರೆ ಹಿಂಗಿದೆ ಪರಿಸ್ಥಿತಿ ಅಂತೇಳಿ. ಇನ್ನು ಬಿಟ್ಟರೆ ಒಂದು ಪಿಕ್ಚರ್ ತೋರಿಸ್ಬೇಕಾಗತ್ತೆ. ಅದು ಅವ್ರಿಗೆ ಇಷ್ಟ ಇಲ್ಲ ಸರ್ಕಾರಕ್ಕೆ. ಯಾಕಂದರೆ ಈಗ ಆ ಒಂದು ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಹೀಗಾಗಿ ಏನೇ ಅಡೆತಡೆಗಳು ಬರಲಿ, ಎಷ್ಟೇ ಸಮಸ್ಯೆಗಳು ಬರಲಿ, ತಾವು ದಯವಿಟ್ಟು ಅಧ್ಯಯನದಲ್ಲಿ ಮಗ್ನರಾಗಿ. ಇದು ನನ್ನ ಒಂದು ಏನೋ ಒಂದು ಇಂಟ್ಯೂಷನ್ ಅಂತ ಕರಿತೀವಿ, ಇದು ನನ್ನ ಒಂದು ಮನದಾಳದ ಮಾತು, ನನ್ನ ಒಳಗಿನ ಒಂದು ಭಾವನೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇದು ಸತ್ಯ ಕೂಡ ಆಗುತ್ತೆ ನೋಡಿ, ನೀವು ಮುಂದಿನ ದಿನಗಳಲ್ಲಿ ನೋಡಿ. ಯಾವುದೇ ಕಾರಣಕ್ಕೂ ನೋಟಿಫಿಕೇಷನ್ಗೂ ಏನೋ ಅಡೆತಡೆ ಬಂದರೂ ಕೂಡ ಅದನ್ನು ಸಾಲ್ವ್ ಮಾಡ್ತಾರೆ, ಯಾವುದೇ ಸಮಸ್ಯೆಗಳಾಗಲ್ಲ. ಯಾಕಂದರೆ ಕನಿಷ್ಠ ಈ ಮುಂದಿನ 2 ವರ್ಷಗಳಲ್ಲಿ ಕನಿಷ್ಠ ಒಂದು 50,000 60,000 ನೇಮಕಾತಿಗಳಾದರೂ ಮಾಡಲೇಬೇಕು. ಯಾಕಂದರೆ ಅವರು 2.5 ಲಕ್ಷ ಭರವಸೆ ಕೊಟ್ಟಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ 2.5 ಲಕ್ಷ ಭರವಸೆ ಕೊಟ್ಟಿದ್ದಾರೆ. ಅಷ್ಟಂತೂ ಮಾಡಲ್ಲ ಇವ್ರು, ನನಗೆ ಗೊತ್ತೈತಿ. ಕನಿಷ್ಠ ಒಂದು 50-60 ಸಾವಿರ ಆದರೂ ಮಾಡಬೇಕಾಗಿದೆ. ಪರಿಸ್ಥಿತಿ ಹಂಗಿದೆ, ಮಾಡೇ ಮಾಡ್ತಾರೆ. ತಾವು ಧೈರ್ಯದಿಂದ ಅಧ್ಯಯನದಲ್ಲಿ ತಲ್ಲೀನರಾಗಿ. ಓಕೆ, ಸೊ ಈ PC ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಏನೇನಿರುತ್ತೆ ಸಿಲೆಬಸ್ಸು, ಯಾವ ಬುಕ್ ಓದಬೇಕು, ಪ್ರತಿಯೊಂದು ನಿಮಗೆ ಮಾಹಿತಿ ಬೇಕಾ? ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಫಸ್ಟ್ ಕಮೆಂಟ್ ನೋಡಿ, ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ನಾನೇ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡಿ. ಓಕೆ, ಅದ್ರ ಜೊತೆಗೆ ನಿಮಗೆ ಕ್ಲಾಸಸ್ ಬೇಕು ಅಂದರೆ, ಪೊಲೀಸ್ ಕಾನ್ಸ್ಟೇಬಲ್ಗೆ ಸರ್ ನಮಗೆ ಕ್ಲಾಸಸ್ ಬೇಕು ಅಂದರೆ, ಯಾಕಂದರೆ ಈಗ ಕ್ವಶನ್ ಪೇಪರ್ಸ್ ಭಾಳ ಗುಣಮಟ್ಟದ ಪ್ರಶ್ನೆ ಪತ್ರಿಕೆ ಬರ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಟ್ರೆಂಡಿಂಗ್ ಅನುಗುಣವಾಗಿ ಕ್ಲಾಸಸ್ ಬೇಕು ಅಂದರೆ ಆ ಒಂದು ಆ್ಯಪ್ ಇದೆ, ಸಂಕಲ್ಪ ಪಥ ಅಂತ ಹೇಳಿ. ಶಿವರಾಜ್ ಕುಮಾರ್ ಪಲ್ಲೇದ್ ಸರು, ನಾನು, ಶರಣು ಬಾಗೂರ್ ಸರ್, ಹೀಗೆ ಅನೇಕ ಶಿಕ್ಷಕರೆಲ್ಲ ಸೇರಿಕೊಂಡು ಒಂದು ಆ್ಯಪ್ನ ಮಾಡಿದ್ದೀವಿ. ಅಲ್ಲಿ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಪೊಲೀಸ್ ಕಾನ್ಸ್ಟೇಬಲ್ಗೆ. ಸೊ ಆ ಆ್ಯಪ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ SB01 ನನ್ನ ರೆಫರಲ್ ಕೂಡ ಹಾಕ್ಕೊಳ್ಳಿ, ನಿಮಗಲ್ಲಿ 10% ಡಿಸ್ಕೌಂಟ್ ಕೂಡ ಇರುತ್ತೆ. SB01. Okay, all right, all the best. ಈ ಮುಂದಿನ ದಿನಗಳಲ್ಲಿ ನೋಟಿಫಿಕೇಶನ್ ಬರಲಿ, ಮತ್ತೆ ನಾನು ಮಾತಾಡ್ತೀನಿ. ನೋಟಿಫಿಕೇಶನ್ ಬಂದ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. Thank you, ಧನ್ಯವಾದ.